ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಬೆಳವಂಗ್ಲ ಹೋಬಳಿ ಅಣಿಬೆಯಲ್ಲಿದ್ದೀವಿ. ಅಣಿಬೆಯಲ್ಲಿ ರೈತ ಬೈರೇಗೌಡ ಅಂಥೇಳಿ ಅವರ ಜಮೀನಿನಲ್ಲಿ ಕುರಿ ಮಂದೆ ನೋಡಿಸಿದ್ದಾರೆ. ಅವರು ಗ್ರೀನ್ ಹೌಸ್ ಮಾಡಿದ್ದಾರೆ. ಆ ಗ್ರೀನ್ ಹೌಸ್ ಒಳಗಡೆ ಕುರಿ ಮಂದೆ ನೋಡಿಸಿದ್ದಾರೆ. ನೆಕ್ಸ್ಟು ಏನು ಬೇರೆ ಬೆಳೆ ಬೆಳೆಯೋದಕ್ಕೋಸ್ಕರ ಈ ಕುರಿ ಮಂದೆ ನೋಡಿಸಿದ್ರೆ ಒಳ್ಳೆ ಗೊಬ್ಬರ ಸಿಗುತ್ತೆ ಮತ್ತು ಗಂಜಿಲ ಕೂಡ ಒಳ್ಳೆ ಭೂಮಿಗೆ ಫಲವತ್ತಾದದ್ದು ಅಂಥೇಳಿ ಈ ಗಂಜಿಲ ಮತ್ತು ಪಿಚ್ಕೆ, ಕುರಿ ಪಿಚ್ಕೆ ಇದರಿಂದ ಶಕ್ತಿ ಭೂಮಿ ಫಲವತ್ತಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಮಂದೆ ಓಡಿಸಿದ್ದಾರೆ. ಇವರು ಮಧುಗಿರಿ ತಾಲೂಕು ಕೃಷ್ಣಗಿರಿದಿಂದ ಬಂದಿರತಕ್ಕಂಥ ರೈತರು. ರೈತರು ಅಂತಂದರೆ ಕುರಿ ಮೇಯಿಸೋರು, ಅವರ ವೃತ್ತಿ ಕುರಿ ಮೇಯಿಸೋದು. ಅವರು ಬಂದು ಇಲ್ಲಿ ವರ್ಷಕ್ಕೆ ಪ್ರತಿ ವರ್ಷವೂ ಅಲ್ಲಿ ಮಳೆ ಇಲ್ಲ ಅಂತಂದರೆ ಸೀದಾ ನಮ್ಮ ದೊಡ್ಡಬಳ್ಳಾಪುರ ಕಡೆ ಬಂದ್ಬಿಡ್ತಾರಂತೆ. ಇಲ್ಲೇ ಬಂದು ಇಲ್ಲೇ ಕುರಿಗಳನ್ನು ಮೇಯಿಸ್ಕೊಂಡು ಇಲ್ಲೇ ರೈತರ ಹೊಲದಲ್ಲಿ ಮಂದೆ ಓಡಿಸ್ಕೊಂಡು ಏನೋ ಅವರು ಖರ್ಚಿಗೆ ಕೊಡೋದು ತಗೊಂಡು ಕುರಿ ಮೇಯಿಸ್ತಾ ಇದ್ದಾರೆ. ಈ ಕುರಿ ಮೇಯಿಸೋದು ಅವ್ರಿಗೆ ಆದಾಯನೇ, ಆದಾಯ ಇಲ್ಲ ಅಂತ ಹೇಳೋಂಗಿಲ್ಲ. ಈ ರೈತರಿಗೂ ಕೂಡ ಫಲವತ್ತು ಸಿಗುತ್ತೆ. ವ್ಯವಸಾಯದ ಜಮೀನಲ್ಲಿ ಈ ಕುರಿ ಮಂದೆ ನೋಡಿಸಿದ್ರೆ ಪಿಚ್ಕೆ ಮತ್ತು ಗಂಜಲದಿಂದ ಒಳ್ಳೆ ಫಲವತ್ತಾದಾಗ ಈ ಗೊಬ್ಬರ ಬಳಸೋದಕ್ಕಂತೂ ಬೇರೆ ಗೊಬ್ಬರಗಳು ಬಳಸೋದಕ್ಕಂತೂ ಕುರಿ ಈ ಕುರಿ ಗೊಬ್ಬರ ಬಳಸಿದ್ರೆ ಎಲ್ಲ ಬೆಳೆಗಳಿಗೂ ಒಳ್ಳೆ ತುಂಬ ಶಕ್ತಿ ಅಂದರೆ ಫಲವತ್ತಾಗಿ ಸಿಗತ್ತೆ. ಅದಕ್ಕೋಸ್ಕರನೇ ರೈತರು ಇಲ್ಲಿ ಮಂದೆ ಓಡಿಸಿದ್ದಾರೆ. ಮಂದೆಯಲ್ಲಿ ಕೃಷ್ಣಗಿರಿಗೆ ಸೇನ್ ಸೇರಿರ್ತಕ್ಕಂಥ ಕೃಷ್ಣಪ್ಪನವರ ಕೃಷ್ಣಪ್ಪನವರು ಇಲ್ಲಿ ಅವರವೇ ಕುರಿಗಳೆಲ್ಲ. ಅವರು ಸಮಸ್ಯೆ ಮತ್ತು ಅವರಿಗೆ ಬರ್ತಾ ಇರ್ತಕ್ಕಂಥ ಆದಾಯ, ಅವ್ರಿಗೆ ಬರ್ತಾ ಇರ್ತಕ್ಕಂಥ ಎಲ್ಲ ವಿಚಾರಗಳನ್ನು, ಕುರಿ ಮೇಯಿಸಿದ್ರೆ ಹೆಂಗೆ, ಕುರಿ ಮೇಯಿಸ್ತಾ ಇರೋದ್ರಿಂದ ಏನೇನು ಲಾಭ ಐತೆ, ಅದರ ಜೊತೆಗೆ ರೈತರಿಗೆ ಹೆಂಗೆ ಈ ಕುರಿಗಳ ಮಂದೆಯಿಂದ ಅನುಕೂಲ ಐತೆ ಅಂಥೇಳಿ ಕೃಷ್ಣಪ್ಪನವ್ರನ್ನೂ ಮಾತನಾಡಿಸ್ತೇನೆ. ಮತ್ತು ಈ ಮಂದ್ ಕುರಿ ಮಂದೆ ಓಡಿಸಿರ್ತಕ್ಕಂಥ ಬೈರೇಗೌಡ್ರ ಮಗ ಕೀರ್ತಿಗೌಡ ಅಂಥೇಳಿ ಅವ್ರ ಹತ್ರ ಕೂಡ ನಾನು ಮಾತನಾಡಿಸಿ ನಿಮಗೆ ಒಳ್ಳೆ ವಿಡಿಯೋನು ಕೊಡ್ತೀನಿ. ಈ ವಿಡಿಯೋ ತಮಗೇನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ.
ಸರ್, ನಮ್ಮದು ಮಧುಗಿರಿ ಅಂತ ಆ ಕಡೆ ರತ್ನಗಿರಿ ಸರ್. ನಮ್ಮ ಕಡೆ ಮಳೆ ಬೆಳೆ ಇಲ್ದ ನಾವು ಹಿಂಗೆ ವನವಾಸ ಮಾಡ್ಕೊಂಡು ಹಿಂಗೆ ವಲಸೆ ಬರ್ತೀವಿ ನಾವು ವರ್ಷ ವರ್ಷನ. ಹಿಂಗೆ ತೋಟಗಳಿಗೆ ಮಂದೆ ಹಾಕಿಸ್ತಾರೆ, ಅವ್ರಿಗೂ ಒಳ್ಳೆ ಇದು ಇದಾಗೋದಕ್ಕೆ ಗೊಬ್ಬರ ಗಂಜಲ ಇಂದ ಅವ್ರಿಗೆ ಒಳ್ಳೆ ಇನ್ಕಮ್ ಆಕೈತೆ. ಅದಕ್ಕೆ ನಾವು ಬರ್ತೀವಿ, ನಮ್ಮ ಖರ್ಚಿಗೆ ಏನಾದರೂ ಕೊಡ್ತಾರೆ.
ಕೃಷ್ಣಪುರ ಎಷ್ಟು ವರ್ಷದಿಂದ ಬಂದಿದ್ದೀರಿ?
ನಾವು ಅಲ್ಲೇ ಒಂಬತ್ತು ವರ್ಷ ಆಯ್ತು ಸರ್ ನಾವು ಈ ಕಡೆ.
ಒಂಬತ್ತು ವರ್ಷದಿಂದ ಕೃಷ್ಣಗಿರಿಯಿಂದ ಈ ಥರ.
ಹ್ಞೂ, ಇಲ್ಲೇ ನೇರ್ಲಘಟ್ಟ, ಮಲ್ಲೇನಹಳ್ಳಿ, ಅಣಬಿ, ಇಲ್ಲೇ ಈ ಈ ಸೈಟ್ನಾಗೆ ಇದ್ದೀವಿ ನಾವು.
ಹಾಂ ಹ್ಞೂ ಈ ಮ ಈ ಪಿಚ್ಕೆ, ಕುರಿ ಪಿಚ್ಕೆಯಿಂದ ಫಲವತ್ತು ಹೆಂಗೆ ಬರುತ್ತೆ?
ಹ್ಞೂ, ಒಳ್ಳೆ ಒಳ್ಳೆ ಇದು ಇದಾಗುತ್ತೆ ಸರ್. ಅದಕ್ಕೆ ಅದಕ್ಕೆ ಹೊಲಕ್ಕೆ ಏನು ನಾ ಬೇಕಾದಷ್ಟು ಜನ ಅಲ್ಲಿ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಹಾಕಿಸ್ತಾರೆ ನೆರಳು ಕಟ್ಟದೊಳಗೆ.
ಹ್ಞೂ ಹ್ಞೂ
ನೋಡಿ ಇವರು ಇಲ್ಲಿಗಾಗಲೇ ಮೂರು ತಿಂಗಳು ಆಗ್ತಾ ಬಂತಿದ್ರು ಇವ್ರ ತೋಟಕ್ಕೆ ಬಂದು. ಇದರಿಂದ ಒಳ್ಳೆ ಇದಾಗೋದಕ್ಕೆ ಮತ್ತೆ ಹಾಕಿಸ್ತಾ ಇರೋದು.
ನಿಮ್ದು ಎಷ್ಟು ಕುರಿ ಐತೆ?
ನಮ್ದೊಂದು ಮುನ್ನೂರು ಕುರಿ ಸರ್.
ಮುನ್ನೂರು ಕು ಮರಿ ಇರೋವು?
ಮರಿ ಕುರಿ ಎಲ್ಲ ಒಂದು ಮುನ್ನೂರಿದೆ ಸರ್ ನಮ್ಮವು.
ಹ್ಞೂ
ನಾವು ಯಾವಾಗ ಬೇಸಿಗೆ ಮಳೆಗಾಲ ಪ್ರತಿಯೊಂದು ಈ ಏರಿಯಾದಾಗ ಇರೋದು. ಹ್ಞೂ, ನಮ್ಮ ಕಡೆ ಜಾಗ ಇಲ್ಲ, ಚಿರತೆ ಕಾಟಗಳು ಜಾಸ್ತಿ. ಅದಕ್ಕೆ ಈ ಇತ್ತಲೇ ಬಯಲು ದೇಶದಾಗ ಇಲ್ಲೇ ಕಾಲ ಮಾಡ್ತೀವಿ ಸರ್ ನಾವು, ಮಕ್ಕಳು ಮರಿ ಎಲ್ಲ ನಾವು.
ಎಲ್ಲ ಫ್ಯಾಮ್ಲಿ ಫ್ಯಾಮ್ಲಿನೇ ಬಂದ್ಬಿಟ್ಟಿದ್ದೀರಿ.
ಹ್ಞೂ ಸರ್, ಎಲ್ಲ ಫ್ಯಾಮಿಲಿ ಫ್ಯಾಮಿಲಿನೇ ಬಂದಿದ್ದೀವಿ ಸರ್ ನಾವು.
ಹ್ಞೂ ಈ ಕಡೆ ಮೇವು ಹೆಂಗೆ ಸಿಗ್ತೈತೆ?
ಹ್ಞೂ, ಪರ್ವಾಗಿಲ್ಲ ಸರ್. ಈ ಕಡೆ ಈ ಈ ಏರಿಯಾದಾಗೆ ಜನನೂ ಒಳ್ಳೆಯವರು.
ಹ್ಞೂ
ಈ ಕಡೆ ಮೇವು ಸಿಗುತ್ತೆ, ನಮಗೇನು ಕಾಟ ಕೊಡಲ್ಲ.
ಹ್ಞೂ
ಹಿಂಗೆ ಯಾರೋ ಇಂಥ ಹಿಂಗೆ ಲಯರ್ ಬೈರೇಗೌಡನವ್ರ ತೋಟದಾಗೆ ಹಿಂಗೆ ಇಂಥವ್ರಿಂದ ನಾವು ಹಿಂಗೆ ಜೀವನ ಮಾಡ್ಕೊಂಡು ಇಲ್ಲೇ ಇರ್ತೀವಿ ಸರ್. ಹ್ಞೂ
ಒಂಬತ್ತು ವರ್ಷದಿಂದ ಪ್ರತಿ ವರ್ಷವೂ ನೀವು ವಲಸೆ ಬರ್ತೀರಾ?
ಹ್ಞೂ ಸರ್. ಇಲ್ಲ ಇಲ್ಲ ಎಲ್ಲಿ ಹೋಗಲ್ಲ ಸರ್, ಈ ಏರಿಯಾ ಬಿಟ್ಟು ಇಲ್ಲೇ ಇರ್ತೀವಿ.
ಹ್ಞೂ ಅಂದರೆ ಇಲ್ಲೇ ಇರ್ತೀರ, ನಿಮ್ಮೂರ್ಗೆ ಹೋಗಲ್ಲ?
ನಮ್ಮೂರ್ಗೂ ಹೋಗಲ್ಲ ಸರ್, ಅಲ್ಲಿ ಚಿರತೆ ಕಾಟ ಜಾಸ್ತಿ ನಮಗೆ ಅಲ್ಲಿಗೆ ಹೋಗೋಕೆ.
ಹಾಂ ಹ್ಞೂ
ಅದಕ್ಕೆ ಈ ಏರಿಯಾದಾಗೆ ಇರ್ತೀವಿ ಸರ್ ನಾವು.
ಹ್ಞೂ ಈಗ ಎಷ್ಟು ದಿನ ಆಯಿತು ನೀವು ಈಗ ಮಳೆಗಾಲದಲ್ಲಿ ಮಳೆ ಬಂದಾಗ ಈ ಸೇಫ್ಟಿ ಹೆಂಗೆ?
ಹ್ಞೂ, ಈಗ ಸರ್ ಇದೆ ಈಗ ಇಂಥವ್ರನ್ನ ಕೈ ಹಿಡ್ಕೊಂಡು ಇಂಥದ್ರಾಗೆ ಇದೆ ಅಷ್ಟೇ ಮಾಡ್ಕೊಂತೀವಿ ನಾವು ಹಿಂಗೆ ಶೆಡ್ಗಳಾಗೆ. ಇದರಿಂದ ನಮಗೂ ಅನುಕೂಲ ಆಕೈತೆ, ಅವ್ರಿಗೂ ಒಳ್ಳೇದಾಕೈತೆ.
ಹ್ಞೂ
ಅದಕ್ಕೆ ನಾವು ಸುಮ್ಮನೆ ಇಲ್ಲೇ ಇದ್ದೀವಿ ಸರ್ ನಾವು.
ಹ್ಞೂ
ಹ್ಞೂ, ನಮ್ಗೇನಾದ್ರು ಜೀವನ ಕೊಡ್ತಾರೆ, ನಾವು ಮಾಡ್ಕೊಂಡಿಲ್ಲ ಊಟ ಮಾಡ್ಕೊಂಡಿದ್ದೀವಿ.
ಇವರು ಕೃಷ್ಣಪ್ಪರು ಅಂತೇಳಿ ನಮಗೆ ಸುಮಾರು ಒಂದು ಹತ್ತು ವರ್ಷಗಳಿಂದನೂ ಭಾರಿ ಆತ್ಮೀಯರು, ಒಂಥರ ನಮ್ಮ ಮನೆಯವರು ಅಂತಲೇ ಹೇಳ್ಬೋದು. ಆ, ಪ್ರತಿ ವರ್ಷನೂ ನಮ್ಮ ಪಾಲಿಯೋಸ್ಕಾಗಿರ್ಬೋದು, ಆಮೇಲೆ ಅಡಿಕೆ ಗಿಡಕ್ಕಾಗಿರ್ಬೋದು, ಆ, ತಮ್ಮ ಏನು ಕುರಿಗಳು ಏನಿದೆಯೋ ಅದನ್ನ ಹಾಕ್ತಾ ಇರ್ತಾರೆ. ಅದರಿಂದ ನಮ್ಮ ಭೂಮಿ ಫಲವತ್ತತೆ ಗಣನೀಯವಾಗಿ ಹೆಚ್ಚುತ್ತೆ. ಎಕ್ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಕುರಿಗಳಿಂದ ಗಂಜಲ ಇರುತ್ತಲ್ಲ, ಅದು ಸಾಕಷ್ಟು ಫಲವತ್ತತೆ ಮಣ್ಣಿಗೆ ನೀಡುತ್ತೆ. ಆಮೇಲೆ ಈಗಾಗಲೇ ಪಿಚ್ಕೆಗಳು ಇಂದ ಭೂಮಿ ಸಾಕಷ್ಟು ಫಲವತ್ತತೆ ಆಗಿದೆ. ಹಾಗೆ ಈಗ ನೀವು ನೋಡ್ಬೋದು, ಕೊಟ್ಟಿಗೆ ಗೊಬ್ಬರ ಈಗ ನಮ್ಮೂರಲ್ಲಿ ಸ್ಪಾಟಿಗೆ ಬಿಡಬೇಕು ಅಂದ್ರೆ ಆರಿಂದ ಏಳು ಸಾವಿರ ರೂಪಾಯಿ ಆಗುತ್ತೆ. ಈಗ ನಮ್ಮ ಈ ತರ ಕುರಿ ಮಂದೆ ಹಾಕ್ಸೋದ್ರಿಂದ ಏನಿಲ್ಲ, ಈಗ ನಮ್ಮ ಮೂರು ತಿಂಗಳಾಗಿದೆ, ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಆರಿಂದ ಏಳು ಲೋಡು ಕುರಿ ಗೊಬ್ಬರ ಬಿದ್ದಂಗೆ ಆಗಿದೆ ನಮ್ಮ ಶೆಡ್ಗೆ.
ಹ್ಞೂ
ಆಮೇಲೆ ನಾವು ಯಾವಾಗಲೂ ಹೂವು ಬೆಳಿತೀವಿ, ಸಾಕಷ್ಟು ಫಲವತ್ತತೆಯಿಂದ ಒಳ್ಳೆ ಇಳುವರಿ ಬರುತ್ತೆ ಫ್ಲವರ್ಸು. ಈ ಕೊಟ್ಟಿಗೆ ಗೊಬ್ಬರಕ್ಕಿಂತ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಕುರಿ ಪಿಚ್ಗೆ. ಆಮೇಲೆ ಅದು ಗಂಜ್ಲ.
ಹಿಂದಿನ ಕಾಲ ಜಾಸ್ತಿ ಗೊಬ್ಬರ ಹಾಕ್ತಾ ಇರಲಿಲ್ಲ, ಬರೀ ಕುರಿ ಮಂದೆಯನ್ನು ಹೊಲದಲ್ಲಿ ಹೊಡೆಸ್ತಾ ಇದ್ರು.
ಹಾಂ ಹ್ಞೂ ಸರ್.
ಆವಾಗಿನ ಫಲವತ್ತಕ್ಕೆ ಇವಾಗಿನ ಫಲವತ್ತಕ್ಕೆ
ಯಾವಾಗಿನಕಿನ್ನ ಇವಾಗಲೂ ಇದೇ ಒಳ್ಳೇದು ಸರ್. ಕುರಿ ಗೊ ಏನು ಹುಡಿಕೊಂಡು ಹೋಗ್ತಾರೆ ಸರ್ ಗೊಬ್ಬರಗಳಿಗೆ, ಕುರಿ ಗೊಬ್ಬರಕ್ಕೆ. ಇದ್ರಂತ ಗೊಬ್ಬರ ಬಂಗಾರ ಇದ್ದಂಗೆ ಇದು
ಈ ಕುರಿ ಗೊಬ್ಬರ ಯಾವ್ಯಾವ ಹೊಲಗಳಿಗೆ ಬಳಸ್ತಾರೆ ಜಾಸ್ತಿ?
ಸರ್. ಪ್ರತಿ ಒಂದು ನೋಡು, ಈ ಉಳ್ಳಿ ಗಿಡ ಹಾಕ್ಲಿ, ಕೋಸುಗಳಿಗೂ ಟಮಾಟಿಗೂ ಪ್ರತಿಯೊಂದು ಜ ಭೂಮಿಗೂ ಒಳ್ಳೇದೇ ಸರ್ ಇದು. ಏನು ಬೆಳೆನ ತೆಗಿಲಿ ಹೇಳು, ಅಡಿಕೆ ಗಿಡಕ್ಕೆ ಅದಕ್ಕಿಂತ ಅಡಿಕೆ ಗಿಡಕ್ಕೆ ಭಾರಿ ಒಳ್ಳೇದಿದು. ಹ್ಞೂ, ಏನು ಎರಡು ವರ್ಷ ಹಾಕೋದು ಒಂದು ವರ್ಷ ಹಾಕ್ಬಿಟ್ರೆ ಸಾಕು. ಎರಡು ವರ್ಷಕ್ಕೆ ಒಂದು ಸರಿ ಹಾಕ್ಬಿಟ್ರು ಅಡಿಕೆ ಗಿಡ ಪಿಕಪ್ ಆಗಿಬಿಡ್ತದೆ ಸರ್. ಹ್ಞೂ
ಇವಾಗ ಕುರಿಗಳು ಟಗರುಗಳೈತಲ್ಲ ನಿಮ್ಮವು, ಅವೇನು ಮಾರಾಟ ಮಾಡೋದು ಅದು?
ನಾವು ಇಲ್ಲ ಸರ್, ನಾವು ಮಾರಾಟಗಳಿಗೆ ಏನು ಈಗೆಲ್ಲ ಮಾರಲ್ಲ ನಾವು. ಯಾವ ವರ್ಷಕ್ಕೆ ಎರಡೇ ಸರಿನೇ ಮಾರೋದು. ಹ್ಞೂ ನಾವು ಮಾರ್ಬೇಕಂದ್ರೆ ಬಕ್ರಿ ಹಬ್ಬ ನಲ್ವತ್ತು ಸಾವಿರ ಐವತ್ತು ಸಾವಿರ ತನಕ ಒಂದೊಂದು ಮಾರಿಬಿಡ್ತೀವಿ ಸರ್. ಆವಾಗ ಅಂಥವರೆಗೂ ಮಾರಲ್ಲ ನಾವು. ಹ್ಞೂ ಮೂರು ವರ್ಷ ನಾಲ್ಕು ವರ್ಷ ಮೇಯಿಸ್ತೀವಿ, ಆಮೇಲೆ ಮಾರಾಕ್ತೀವಿ ಸರ್. ಈಗ ಸದ್ಯಕ್ಕೆ ಸಣ್ಣ ಸಣ್ಣ ಮಾರಲ್ಲ ನಾವು.
ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ ಒಂದು ಟಗರು?
ನಾವು ಚೆನ್ನಾಗಿ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಆಗ್ಬೇಕು ಅಂದ್ರೆ ಒಂದು ಮೂರು ವರ್ಷ ಮೇಯಿಸ್ಬೇಕು. ಹ್ಞೂ
ಮೂರು.
ನಾವಿನ್ನೇನು ಅವಕ್ಕೇನು ಅವಕ್ಕೇನು ಮೇವು ಹಾಕಲ್ಲ, ತಿಂಡಿ ಹಾಕಲ್ಲ, ಏನಿಲ್ಲ, ಬೈಲ ಮೇಯ್ಕೊಂಬೋದು ಬರೋದು ಅಷ್ಟೇ ಸರ್ ನಮ್ಮವು.
ಇದರಿಂದ ಒಳ್ಳೆ ಆದಾಯನೂ ಇದೆ.
ಓ ಪರವಾಗಿಲ್ಲ ಸರ್, ನಮಗೂ ಒಟ್ಟು ನಮ್ಮ ಜೀವನಕ್ಕೆ ಪರವಾಗಿಲ್ಲ. ಓ ಇವಾಗ ಇವ್ರು ರೈತರು ಈ ಬೆಳೆ ಬೆಳೆದು ಜೀವನ ಮಾಡ್ತಾರೆ, ಅದೇ ಥರ ನಾವು. ಹ್ಞೂ ಅದ್ರಾಗ ಇನ್ನೇನು ಕೋಟಿ ಕೋಟಿಗಳೇನು ಸಂಪಾದನೆ ಮಾಡಲ್ಲ ನಾವು. ಒಟ್ಟಿಗೆ ನಮ್ಮ ಖರ್ಚು ಹೋಗಿ ನಮಗೂ ಏನೋ ಇಷ್ಟವಷ್ಟ ದೇವ್ರು ಕೊಡ್ತಾನೆ ಅದ್ರಾಗೆ ಅಷ್ಟೇ ಸರ್. ಇನ್ನೇನು ಮುಖ್ಯ ಏನು ನಮಗಿನ್ನೇನು ಲಕ್ಷಗಳು ಲಕ್ಷಗಳು ಏನು ಉಳಿಯಲ್ಲ. ಇವಾಗ ಮೆಡಿಷನ್ಗಳು ಔಷಧಿಗಳು ಭಾರಿ ಕಾಸ್ಟ್ಲಿ ಆಗಿಬಿಟ್ಟವು ಸರ್, ಏನು ಕೊಳ್ಳೋಕ್ಕಾಗ್ತಾಯಿಲ್ಲ ನಮ್ಮ ಅಲ್ಲಿ ಆ ಮೆಡಿಕಲ್ಲಿಗೆ ಹೋದರೆ.
ಈ ಕುರಿ ಮೇಯಿಸ್ತಾ ಇರೋದ್ರಿಂದ ಸರ್ಕಾರದಿಂದ ನಿಮ್ಗೆ ಏನಾನ ಅನುದಾನ ಸಿಗುತ್ತಾ?
ಏ ಏನಿಲ್ಲ ಸರ್, ಏನು ಕೊಡ್ತಾಯಿಲ್ಲ ಸರ್ ನಮಗೆ, ನಮಗೇನಿಲ್ಲ.
ಹ್ಮ್. ಕೆಲವರು ಹೇಳ್ತಾರೆ ಕುರುಬ ಸಮುದಾಯಕ್ಕೆ ಕುರಿ ಮೇಯಿಸೋರಿಗೆ.
ಅದೇ ಇವಾಗ ಇವಾಗ ಹಂಗೆ ಮಾಡ್ತಾವ್ರಿ ಇನ್ನನ, ನಾವಿನ್ನ ಏನು ಮಾಡಿಲ್ಲ. ಏನಾಗ್ತೈತೆ ನೋಡ್ಬೇಕು ಸರ್ ಮುಂದೆ. ಈಗಿನ್ನ ಏನು ಅಂತ ನಮಗಿನ್ನ ಇಂಥವರೆಗೂ ಏನು ಸರ್ಕಾರದಿಂದ ಒಂದು ಕೆ ಜಿ ಅಕ್ಕಿನೂ ಫ್ರೀ ಕೊಟ್ಟಿಲ್ಲ ನಮಗೆ. ಹ್ಞೂ ಸರ್, ನಮ್ಗೆ ರೈತರಿಂದಲೇ ನಮ್ಗೆ ಜೀವನ. ಹ್ಞೂ ಅಷ್ಟೇ ಸರ್ ನಮ್ಮ ಕತೆ. ಹೂವು ಮೇಯ್ಸ್ಕೊಂತೀವಿ, ಸಾಯಂಕಾಲ ಏಳು ಗಂಟೆಗೆ ಬಂದ್ಬಿಡ್ತೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಹೋಗ್ತೀವಿ, ಸಾಯಂಕಾಲ ಏಳು ಗಂಟೆಗೆ ಬಂದ್ಬಿಡ್ತೀವಿ ಸರ್.
ಎಲ್ಲೆಲ್ಲಿ ಮೇಯಿಸ್ತೀರಾ?
ಹಿಂಗೆ ತೋಪುಗಳಾಗು ಕೆರೆಗಳಾಗು ಅಲ್ಲಿ ಇಲ್ಲಿ ಕೆಲವು ಜನ ಬಿಡಿಸ್ತಾರೆ, ಕೆಲವು ಜನ ಬಿಡಬೇಡ್ರಿ ಅಂತಾರೆ. ಎಲ್ಲ ಹಿಂಗೆ ನೋಡ್ಕೊಂಡು ಒಬ್ರಿಗೊಬ್ರು ಹಿಂಗೆ ಹೋಗ್ತಾ ಇರ್ಬೇಕು ಸರ್ ನಾವು. ನಮ್ದು ಯಾವುದೋ ಊರಿಂದ ಬಂದು ನಾವು ಇಲ್ಲಿ ಫೈಟ್ ಮಾಡೋಕ್ಕಾಗಲ್ಲ. ಹಿಂಗೆ ಏನಂದ್ರು ಅನ್ನಿಸ್ಕೋಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು.